ಇಲ್ಲ ಬಮ್ಮ, ಹೋದ ವರ್ಷ ನಾಲ್ಕಿದ್ದು ಹನ್ನೊಂದು ಗಂಟೆಗೆ.
ಹಾಂ
ಓ ಇಲ್ಲಿ ಇಲ್ಲಿ ಅಲ್ಲಿ ಟರ್ನ್ ಆಗೋದಿಲ್ಲ, ಅಲ್ಲೇ ಒಂದು ಎರಡು ನಾಯಿಗಳು ನಡೆದಿತ್ತು.
ಹಾಂ ಹೌದು.
ಅಂದರೆ ಒಂದನ್ನು ಹಿಡ್ದದ್ದು, ಇನ್ನೊಂದು ಅದರ ಮೇಲೆ ಹೋಯ್ತು ಅಂದ್ರೆ ಇನ್ನೊಂದನ್ನು ಹಿಡ್ಕೊಂಡು ಹೋಯ್ತು, ಒಂದನ್ನು ಬಿಟ್ಟು ಹೋಯ್ತು.
ಹಾಂ
ಅದು ಮನೆ ತರುವಾಗ ಸತ್ತೋಯ್ತು.
ಓ ಇದೆ ನೋಡಿ,
ಇದು ಬ್ಯಾಂಡೆ, ಬಿಳಿ ಬ್ಯಾಂಡೆ,
ಸೌತೆಕಾಯಿ ಬೆಳೆದಿದೆ ನೋಡಿ, ಬೆಂಡೆ, ಹರಿವೆ ಇಲ್ಲಿ ನೋಡಿ ಮೇಲೆ ಹಾಕಿದ್ದಾರೆ, ಎಲ್ಲ ಕಡೆ ಬೀಳ್ತಾ ಉಂಟು.
ಬೆಂಡೆ ಬೇರೆ ಹಾಕಿದ್ದೇನೆ, ಅದು ಮುಗಿ ಮುಗೀತದು.
ವಾವ್, ಇದೊಂಥರ ಎಷ್ಟು ಉದ್ದ ಉಂಟು ನೋಡಿ ಇದು.
ಅದು ಮೀಟ್ರ್ ಅಲ್ಲ, ಅದು ಇನ್ನೂ ಉದ್ದ ಆಗ್ತದೆ. ಅದು ಈಗ ಲಾಸ್ಟ್ ಇದಲ್ಲ.
ಹಾಂ, ಮೀಟರ್ ಅಲ್ಸಂಡೆ ಅಲ್ಸಂಡೆ ತಾನ?
ಹಾಂ, ಮೀಟ್ರ್ ಅಲಸಂಡೆ ಅದು
ಎಷ್ಟು ವರ್ಷದಿಂದ ನೀವು ಇಲ್ಲಿದ್ದೀರಿ ಸಾಧಾರಣ?
ಸಾಧಾರಣ ಒಂದು ಎಪ್ಪತ್ತೆರಡನೇ ಇಸ್ವಿಯಿಂದ ಏನೋ, ಎಪ್ಪತ್ತೆರಡು ಅರವತ್ತೊಂಬತ್ತನೇ ಇಸ್ವಿಯಿಂದ ಏನೋ ಅಂತೂ ಎಪ್ಪತ್ತು ಎಪ್ಪತ್ತನೇ ಇಸ್ವಿಯಿಂದ.
ಸಾವಿರದ ಒಂಬೈನೂರ ಎಪ್ಪತ್ತರಿಂದ.
ಹಾಂ ಹಾಂ
ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಹೊಸ ವಿಡಿಯೋದೊಂದಿಗೆ ದಟ್ಟ ಕಾಡಿನಲ್ಲಿ ಬದುಕಿರುವಂಥ ಏನೇನು ವಿಡಿಯೋ ಮಾಡ್ತಾ ಇದ್ನಲ್ಲ ಅಂಥದ್ದೇ ವಿಡಿಯೋದೊಂದಿಗೆ ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ಕಾರ್ಕಳ ಜಡ್ಡು ಅನ್ನೋ ಒಂದು ಪ್ರದೇಶದಲ್ಲೇ ಇದ್ದೇನೆ. ಸೋಮೇಶ್ವರ ಅಭಯಾರಣ್ಯದಲ್ಲಿರುವಂತಹ ದಟ್ಟ ಅಡವಿ ಮಧ್ಯೆ ಇರುವಂಥ ಒಂದು ಮನೆ, ಸರಿನಾ? ಸೊ ನನ್ನ ಕೈಯಲ್ಲಿ ಏನಿದೆ ಅಲ್ವಾ, ಇದು ಕೂಡ ಅಲ್ಲೇ ಬೆಳೆದಿರುವಂಥದ್ದು. ಮುಸಂಬಿ, ಬಾಳೆಹಣ್ಣು ಎಲ್ಲ ಇಲ್ಲೇ ಬೆಳೀತಾ ಇದ್ದಾರೆ. ಎಲ್ಲವನ್ನು ಕೂಡ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ, ಬನ್ನಿ ಸ್ನೇಹಿತರೆ. ನೀವು ನಿಮ್ಗೆ ಗಮನಿಸ್ಬೋದು, ಬೈಕ್ ಅಲ್ಲಿದೆ. ಇಲ್ಲಿ ತನಕ ಅಷ್ಟೇ ನೀವು ಬೈಕಲ್ಲಿ ಬರ್ಬೋದು, ಗಾಡಿ ಬರೋದಿಲ್ಲ, ಬೈಕ್ ಅಷ್ಟೇ ಇಲ್ಲಿ ತನಕ ಬರ್ತದೆ ಸ್ನೇಹಿತರೆ. ಇದರ ನಂತರ ನೀವು ನಡ್ಕೊಂಡು ಹೋಗಬೇಕು, ಯಾಕಂದರೆ ಇಲ್ಲಿ four by by four jeep ಈಗ ಹೋಗ್ಬೋದು, ಮಳೆಗಾಲದಲ್ಲಂತೂ ಸಾಧ್ಯನೇ ಇಲ್ಲ ಸ್ನೇಹಿತರೆ. ನೋಡ್ಬೋದು ನೀವು, ನೋಡಿ ಹೇಗಿದೆ ರೋಡ್, ಗಮನಿಸ್ತಿದ್ದೀರಲ್ಲ, ಇಲ್ಲಿ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ನಿಮ್ಗೆ ತೋಟ ಎಲ್ಲ ಕಾಣಿಸ್ತಾ ಇದೆ. ಇದೇ ಒಂದು ಎಂತ ಲಾಸ್ಟ್ ನಿಮ್ಗೆ ಕಂಡು ಬರುವಂಥ ಮನುಷ್ಯರು ಇರುವಂಥ ಒಂದು ಜಾಗ. ಅದು ಕೂಡ ಇದು ಎಷ್ಟು ಎರಡು ಮೂರು ಮನೆ ಇದೆ ಇಲ್ಲೂ ಕೂಡ. ಬನ್ನಿ ಹೋಗೋಣ ಸ್ನೇಹಿತರೆ. ನೋಡಿ ನಾವೆಷ್ಟು ಮೇಲೆ ಬಂದಿದ್ದೀವಿ ಅಂತ ನಿಮಗೆ ಗೊತ್ತಾಗ್ತಿದೆಯಾ ಸ್ನೇಹಿತರೆ? ನೋಡಿ ಇಲ್ಲಿ ನ್ಯಾಚುರಲ್ ಆಗಿರೋ ನೀರು ಕಾಡಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀರು ಸ್ನೇಹಿತರೆ. ಈ ಥರ ಜಾಗಗಳಲ್ಲಿ ಅದೇ ಒಂದು ಬೆನಿಫಿಟ್, ಪ್ರಕೃತಿ ನಿಮಗೆ ಫುಲ್ ಸಪೋರ್ಟ್ ಮಾಡುತ್ತೆ ನೀವು ಪ್ರಕೃತಿಯನ್ನು ಉಳಿಸಿದ್ರೆ. ಬನ್ನಿ ಹೋಗೋಣ, ಅವ್ರು ಮಾತಾಡ್ಸೋಣ, ಅವ್ರೇನೋ ಕಟಿಂಗ್ ಮಾಡ್ತಾ ಇದ್ದಾರೆ ಅಲ್ಲಿ. ಬನ್ನಿ. ನಮಸ್ತೆ.
ಯಾರು ಇಷ್ಟ ಹೋಯ್ತು.
ಸ್ನೇಹಿತರೆ, ನಾವಿವತ್ತು ಕಾರ್ಕಳ ಜಡ್ಡು ಅನ್ನೋ ಒಂದು ಪ್ರದೇಶಕ್ಕೆ ಬಂದಿದ್ದೇವೆ ಸ್ನೇಹಿತರೆ. ಇದು ಸೋಮೇಶ್ವರ ಅಭಯಾರಣ್ಯದಲ್ಲಿರುವಂತಹ ಜಾಗ. ನಾವಿಲ್ಲಿ ಭಾಸ್ಕರ್ ಅವರ ಮನೆಯಲ್ಲಿದ್ದೇವೆ ಸ್ನೇಹಿತರೆ. ಇಲ್ಲಿ ಒಂದೇ ಒಂದು ಮನೆ ಇರೋದು ಕಾರ್ಕಳ ಜಡ್ಡಲ್ಲಿ, ಆ ಕಾಡಿನ ಮಧ್ಯದಲ್ಲಿ, ಸೋಮೇಶ್ವರ ಅಭಯಾರಣ್ಯ ಮಧ್ಯದಲ್ಲಿರುವಂತಹ ಒಂದು ಮನೆ ಇದು. ಬನ್ನಿ ಸ್ನೇಹಿತರೆ, ಅವ್ರ ಹತ್ರ ಮಾತಾಡೋಣ. ಹೇಳಿ, ನೀವು ಎಷ್ಟು ವರ್ಷದಿಂದ ಇಲ್ಲಿದ್ದೀರಿ ಮತ್ತೆ ಇದು ಯಾವ ಜಾಗ?
ಮನೆಯಲ್ಲಿ ಇರುವುದು ಒಂದೇ.
ಒಂದೇ. ಹಾ,
ಇನ್ನು ಇನ್ನು ಮುಂದೆ ಆಚೆ ಹೋದರೆ ಒಂದು ಬ್ರಾ ಇವರು ಬ್ರಾಹ್ಮಿನ್ಸ್ ಅವ್ರ ಮನೆ ಉಂಟು.
ಎಷ್ಟು ದೂರ ಹೋಗ್ಬೇಕು ಸಾಧಾರಣ?
ಇಲ್ಲಿಂದ ಅರ್ಧ ಗಂಟೆ.
ಅರ್ಧ ಗಂಟೆ ತಡಿಬೇಕು ಕಾಡ್ದಾರಿ.
ಹಾಂ, ಕಾಡು ದಾರಿ.
ಎಷ್ಟು ವರ್ಷದಿಂದ ನೀವು ಇಲ್ಲಿದ್ದೀರಿ ಸಾಧಾರಣ?
ಸಾಧಾರಣ ಒಂದು ಎಪ್ಪತ್ತೆರಡನೇ ಇಸ್ವಿಯಿಂದ ಏನೋ, ಎಪ್ಪತ್ತೆರಡು ಅರವತ್ತೊಂಬತ್ತನೇ ಇಸ್ವಿಯಿಂದ ಏನೋ ಅಂತೂ ಎಪ್ಪತ್ತು ಎಪ್ಪತ್ತನೇ ಇಸ್ವಿಯಿಂದ.
ಸಾವಿರದ ಒಂಬೈನೂರ ಎಪ್ಪತ್ತರಿಂದ.
ಹ್ಞೂ ಹಾಂ,
ಹಾಂ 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 ಹಾಂ. ಇಲ್ಲಿ ಈ ಮನೇಲಿ ನೀವು ಎಷ್ಟು ಜನ ಇದ್ದೀರಿ ಸಾಧಾರಣ?
ಈಗ ಒಟ್ಟು ಐದು ಐದು ಜನ ಇದ್ದೇವೆ.
ಹಾಂ ಹಾಂ ಹಾಂ. ಎಲ್ಲ ನಿಮ್ಮ ಕೆಲಸ, ನಿಮ್ಮದು ಏನು ಬೇಕು ತರಕಾರಿ ಮತ್ತೆ ಬೇಕಾದಲ್ಲಿ ನೀವು ಬೆಳ್ಕೊಳ್ತೀರಿ ಇಲ್ಲಿ ಭತ್ತ?
ಹಾಂ, ನಾವು ಬೆಳ್ಕೊಳ್ಳೋದು. ಮಳೆಗಾಲಕ್ಕೆಲ್ಲ ತರಬೇಕು, ಮಳೆ ಜಾಸ್ತಿ ಅಲ್ಲ ಈಗ.
ಹಾಂ ಹಾಂ ಹಾಂ. ಮಳೆ ಜಾಸ್ತಿ.
ಹ್ಞೂ,
ಹಾಂ ಹಾಂ. ಭತ್ತನ್ನ ಇದು ನೀವು ನೀವೇ ಬೆಳೆದಿರೋದು?
ನೀವು
ಹಾಂ, ನಿಮ್ಮ ಅಂದರೆ ಮಾರ್ತೀರಾ ಅಥವಾ ನಿಮಗೆ ನಿಮ್ಮ ನಿಮಗೆ?
ಇಲ್ಲ ಇಲ್ಲ, ಮನೆ ಕೆಲಸ ಮನೆ ಮನೆಗೆ ಮಾತ್ರ
ಹಾಂ ಹಾಂ. ಅಂದರೆ ಹೊರಗಿಂದ ಏನು ಭತ್ತ ಗೀತ ತಗೊಳ್ಳೋದಿಲ್ಲ ನೀವು?
ತಗೊಳ್ಳೋದಿಲ್ಲ ಅಷ್ಟೇ. ಅಕ್ಕಿ ಮ ನಮ್ಗೆ ಸಾಕಾಗ್ತದೆ, ಜಾಸ್ತಿ ಆದರೆ ಮಾರ್ತೇವೆ ಅಷ್ಟೇ.
ಹಾಂ ಹಾಂ ಹಾಂ
ನಮಗೆ ಬೇಕಾಗಿ ಇಟ್ಟುಕೊಂಡು ಅಂತ ಉಳಿದದ್ದು ಮಾರ್ತೇವೆ.
ಹಾಂ. ಇಟ್ಕೊಂಡು ಮಾರ್ತೀರಿ. ಹಾಂ ಹಾಂ ಹಾಂ. ಅಭಯಾರಣ್ಯ ಇದೆಯಲ್ವಾ, ಸುತ್ತ ಅಭಯಾರಣ್ಯ ಇದೆ.
ಹ್ಞೂ,
ಪ್ರಾಣಿಗಳ ಕಾಟ ಅದೆಲ್ಲ ಹೇಗೆ ಉಂಟಲ್ಲ?
ಉಂಟು ಹಾಂ, ಹುಲಿ ಉಂಟು, ಚಿರತೆ, ಕಾಡು ಕೋಣ ಒಂದು ಈಗ ಸ ಇಲ್ಲ ಅಷ್ಟೆ.
ಹ್ಞೂ ಹ್ಞೂ. ಹಾಂ
ಕಡವೆ ಮತ್ತು ಮುಳ್ಳಂದಿ, ಕಾಡಹಂದಿ ಎಲ್ಲ ಉಂಟು.
ಹಾಂ ಹಾಂ. ಮುಳ್ಳಂದಿ. ಹಾಂ ಹಾಂ. ನೀವಂತೂ ಇದನ್ನು ಡೈಲಿ ನೋಡ್ತಾ ಇರ್ತೀರಿ, ಅಭ್ಯಾಸ ಆಗಿದೆ.
ಹಾಂ, ಹುಲಿ ದಿನಾ ಬರ್ತದೆ, ನಮಗೆ ಇದಕ್ಕೆಲ್ಲ ನಾಯಿ ಹಿಡಿಲಿಕ್ಕೆ ಅಷ್ಟೇ.
ಹೌದಾ? ಅಂದರೆ ಯಾವ ಥರ ಅಟ್ಯಾಕ್ ಮಾಡಿರೋ ಇದುಂಟಾ?
ಹಾಂ, ಅಲ್ಲ, ಈ ಇಲ್ಲಿದ್ದ ನಾಯಿಗಳು ಸಾಯೋದು ಕಡಿಮೆ, ಹುಲಿ ಹಿಡ್ಕೊಂಡು ಹೋಗಿ ಸಾಯೋದು ಅಷ್ಟೇ.
ಓ ಹೋ ಹೋ. ಇಲ್ಲಿ ತನಕ ತಗೊಂಡೋಗಿದೆ.
ಹಾಂ, ಎಷ್ಟು ಅದಕ್ಕೆ ಲೆಕ್ಕ ಇಲ್ಲ, ವರ್ಷಕ್ಕೊಂದು ಎರಡು ಮೂರು ಎರಡು ಮೂರು ಹೋಗ್ತಾ ಇರ್ತದೆ. ಅದು ನಾವು ಮತ್ತೊಂದು ಸಾಕ್ತಾ ಇರ್ತೇವೆ ಅಷ್ಟೆ.
ಹಾಂ ಹಾಂ ಹಾಂ. ಅಲ್ಲ, ಈಗ ಗೂಡು ಗೀಡು ಮಾಡಿದ್ರು ಆಗೋದಿಲ್ಲ ಅವಕ್ಕೆ?
ಅಲ್ಲ, ಗೂಡು ಮಾಡಿದ್ರೆ ಆಗ್ತದೆ.
ಹಾಂ, ಅಂದರೆ ಇದು ಸ್ವಲ್ಪ ಹೊರಗೆ ಇರಲಿ ಅಂತ ನೀವು ಹಂಗೆ.
ಅಲ್ಲ, ಗೂಡಂದ್ರೆ ನಾವು ಒಳಗೆ ಸ ರಾತ್ರಿಗೆ ಒಳಗೆ ಹಾಕ್ತೇವೆ, ಹಾಗಾಗಿ ಉಳ್ದದಷ್ಟೇ.
ಹಾಂ ಹಾಂ ಹಾಂ. ಇದ್ರೆ ಇಲ್ಲಿ ಹೇಳೋಕ್ಕಾಗೋದಿಲ್ಲ ಮರ, ಬೆಳಿಗ್ಗೆ ಬಂದರೂ ಬರ್ಬೋದು.
ಹಾಂ, ಒಂದು ಇಲ್ಲ ಬಮ್ಮ, ಹೋದ ವರ್ಷ ನಾಲ್ಕಿದ್ದು ಹನ್ನೊಂದು ಗಂಟೆಗೆ ಓ ಇಲ್ಲಿ ಇಲ್ಲಿ ಅಲ್ಲಿ ಟರ್ನ್ ಆಗೋದಿಲ್ಲ, ಅಲ್ಲೇ ಒಂದು ಎರಡು ನಾಯಿಗಳು ನಡೆದಿತ್ತು.
ಹಾಂ ಹಾಂ. ಹೌದು.
ಅಂದರೆ ಒಂದನ್ನು ಹಿಡ್ದದ್ದು, ಇನ್ನೊಂದು ಅದರ ಮೇಲೆ ಹೋಯ್ತು ಅಂದ್ರೆ ಇನ್ನೊಂದನ್ನು ಹಿಡ್ಕೊಂಡು ಹೋಯ್ತು, ಒಂದನ್ನು ಬಿಟ್ಟು ಹೋಯ್ತು, ಅದು ಮನೆ ತರುವಾಗ ಸತ್ತೋಯ್ತು.
ಹಾಂ. ಓ, ಅಂದ್ರೆ ಈಗ ಚಿ ಚಿರತೆ ಹೇಳೋದ ನೀವು? ಹುಲಿ ಚಿರತೆ ಅಲ್ಲ?
ಚಿರತೆ ಚಿರತೆ ಹ್ಞೂ ಚಿರತೆ.
ನಾ ಬೇರೆ ಹೋಗಿ ನಡ್ಕೊ ಬಂದೆ ಮರ, ಒಬ್ಬ ನೀವೆಲ್ಲ ಒಬ್ಬೊಬ್ರು ನಡ್ಕೊ ಬರೋದಲ್ಲ?
ಅಲ್ಲ, ನಾವು ರಾತ್ರಿಗೆಲ್ಲ ಬರೋದಿಲ್ಲ, ಹಾಗೆ ಮನುಷ್ಯರಿಗಂತ ಮಾಡೋದಿಲ್ಲ.
ಹಾಂ, ಹೌದಲ್ಲ.
ಹುಲಿ ಕಡಿಮೆ ಇಲ್ಲಿ, ಇದರಲ್ಲಿ ಚಿರತೆ ಜಾಸ್ತಿ.
ಹಾಂ, ಹುಲಿ ಕಡಿಮೆ, ಚಿರತೆ ಜಾಸ್ತಿ.
ಅದರಲ್ಲಿ ದೊಡ್ಡ ಜಾತಿ ಸಣ್ಣ ಜಾತಿ ಎಲ್ಲ ಇದ್ದಾವೆ ಅಷ್ಟೇ.
ಹೌದು ಹೌದು ಹೌದು.
ನಾಯಿಯನ್ನೇ ಹಿಡಿಯುವ ಬೇರೆ,
ಹ್ಮ್ ಹ್ಮ್. ಅಂದ್ರೆ ಈಗ ನಿಮ್ಗೆ ಏನಾದರೂ ಅಗತ್ಯ ವಸ್ತುಗಳು ಬೇಕಾದಾಗ ಹೆಂಗೆ? ಅಂದ್ರೆ ಈಗ ಈಗಂತೂ ಡೈಲಿ ಹೋಗಿ ಬರ್ತೀರಾ ಅಥವಾ ಹೇಗೆ?
ಇಲ್ಲ, ಬೇಕಾದಾಗ ಹೋಗ್ತೇವೆ
ಬೇಕಾದಾಗ ಹೋಗ್ತೀರಿ, ಅಗತ್ಯ ಇದ್ರೆ ಅಷ್ಟೇ.
ಅಗತ್ಯ ಇದ್ದರೆ.
ನಿಮಗೆ ಇಲ್ಲಿ ಇಲ್ಲೇ ಆರಾಮಿದೆ ನಿಮಗೆ, ಅಂದ್ರೆ ಪೇಟೆ ಕಡೆ ಹೋಗುವ ಅವಶ್ಯಕತೆ ಇಲ್ಲ.
ಪೇಟೆ ಅಂದರೆ ಹಾಗಲ್ಲ, ಈಗ ಒಬ್ರೊಬ್ರು ಇರುವಾಗ ಪೇಟೆಗೆ ಹೋಗಿ ಕೂತ್ಕೊಂಡು ನಾವು ಕೆಲಸಕ್ಕೆ ಅಂತ ಹೇಳಿ ಹೊರಗೆ ಹೋದರೆ ಇಲ್ಲಿ ಜನ ಇಲ್ಲಲ್ಲ, ಹಾಗಾಗಿ ಇನ್ನು ತೋಟ ಎಲ್ಲ ಮೇಂಟೆನೆನ್ಸ್ ಮಾಡಬೇಕು, ಅದಕ್ಕೆ ಅದೇ ಕೆಲಸ ಸರಿ ಆಗ್ತದೆ ನಮಗೆ.
ಹಾ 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 ಹ್ಮ್ ಹ್ಮ್ ಹ್ಮ್. ಅಂದ್ರೆ ನಿಮ್ ನಿಮ್ಗೆ ಇಲ್ಲೇ ಆರಾಮಿದೆ. ಇದು ಮನೆಗೆ ಎಷ್ಟು ವರ್ಷ ಆಯ್ತು ಸಾಧಾರಣ?
ಮನೆಗೆ ವರ್ಷ ಅಂದರೆ ಅದಕ್ಕೂ ವರ್ಷ ಸಾಧಾರಣ ಒಂದು ಒಂದು ಐವತ್ತು ವರ್ಷ ಆಯಿತು ಅಂತ. ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜ್ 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 ಮಾಡಿ.
ಹೌದಾ? ಅಲ್ಲಲ್ಲೇ ಅಲ್ಲಲ್ಲೇ ಸರಿ ಮಾಡೋದು. ಪೂರ ಮಣ್ಣಿದ್ದು ಮೇಲೆ ಒಂದು ಅಷ್ಟೇ ಅಲ್ಲ, ಮರದ್ದು ಪ್ಲಸ್ ಮಣ್ಣು.
ಹಾಂ ಆಯ್ತು. ಹಾಂ ಹ್ಞೂ
ಹ್ಮ್ ಹ್ಮ್ ಹ್ಮ್. ಕೆಳಗೆ ಹೋಗಿ ಬದುಕಲಿಕ್ಕೆ ಇಷ್ಟಪಡ್ತೀರಾ ಅಥವಾ ಇಲ್ಲೇ ಇರ್ತೀರಾ?
ಈಗ ಇದ್ದ ಇದ್ದರೆ ಚಾನ್ಸ್ ಇದ್ದರೆ ಇಷ್ಟಪಡ್ತೇವೆ, ಆದರೆ ಇದು ಮಾಡಬೇಕಲ್ಲ ಇಲಾಖೆಯವರು ಏನಾದರೂ ಇದು ಮಾಡಿದರೆ.
ಅಲ್ಲ, ಇದಕ್ಕೇನಾದ್ರೂ ನಿಮಗೆ ದಾಖಲೆ ಕೊಟ್ಟಿದ್ದಾರಾ?
ಅದೇ ಇದಕ್ಕಿದೆ ಉಂಟು, ರೆಕಾರ್ಡ್ಸ್ ಉಂಟು, ರೆಕಾರ್ಡ್ಸ್ ಉಂಟು.
ದಾಖಲೆ ಉಂಟು. ನಿಮಗೆ ಕರೆಂಟ್ ಇಲ್ಲ ಅಲ್ಲ, ಅಭಯಾರಣ್ಯ ಆಗಿರೋದ್ರಿಂದ ಕರೆಂಟು ಇಲ್ಲ ಇಲ್ಲ.
ಇಲ್ಲ, ಕರೆಂಟ್ ಇಲ್ಲ ಇಲ್ಲ.
ಆಹಾರ ಇಲಾಖೆ ಅವರು ಸೀಮೆಣ್ಣೆ ಕೊಡೋದನ್ನು ಬಂದ್ ಮಾಡಿದಾರೆ ಅನ್ಸುತ್ತೆ.
ಹಾಂ, ಸಿಮೆಣ್ಣೆ ಸಿಮೆಣ್ಣೆ ಬಂದ್ ಮಾಡಿ ಎರಡು ಮೂರು ವರ್ಷ ಆಯ್ತೇನೋ.
ಮತ್ತೆ ಈಗ ನೀವು ಹಾ ಮತ್ತೆ ನಿಮಗೆ ಇದೆಲ್ಲ ಬೆಳಕು ಸೋಲಾರ್ ಈಗ ಸಾಕಾಗ್ತದಾ?
ಇದಕ್ಕೆ ನಮಗೆ ಸೋಲಾರ್ ಹಾಂ ಒಂದು ಕೆ ಬಿ ಉಂಟು.
ಒಂದು ಕಿಲೋಮೀಟರ್. ಹ್ಮ್.
ಏ ಹೋದ ವರ್ಷ ಒಂದು ಒಂದೂವರೆ ವರ್ಷ ಆಯ್ತು ಅಷ್ಟೇ ಹಾಕಿದ್ದು. ಅದಕ್ಕಿಂತ ಮೊದಲು ಇವರದ್ದೊಂದು ಬಂತಲ್ಲ ಸೌಭಾಗ್ಯ, ಅದು ಹಾಳಾಯಿತು, ರಿಪೇರಿಗೆ ಬರಲಿಲ್ಲ.
ಸೌಭಾಗ್ಯ ಯೋಜನೆ. ಹಾಂ
ಅದ ನಂತರ ಮತ್ತೆ ಹೊಸತಾಗಿ ಒಂದು ಕಿಲೋವ್ಯಾಟಿದ್ದು ಇದು ಹಾಕಿದ್ದು, ಅದೇ ಸ್ವಂತ ಇದರಿಂದ ಹಾಕಿದ್ದು.
ಹಾಂ. ಈ ಕಂಬ, ಇದು ಕಲ್ಲು ಕಂಬಲ್ಲಿ ಹೆಂಗೆ ಹೊತ್ಕೊಂಡ್ ಬಂದ್ರಿ ಇಲ್ಲಿಗೆ?
ಇದು ಇಲ್ಲಿ ರೆಡಿ ಮಾಡಿದ್ದು, ಇಲ್ಲೇ ರೆಡಿ ಮಾಡಿದ್ದು.
ರೆಡಿ ಮಾಡಿದ್ದಾ? ನೀವು ಹೆಚ್ಚಿನ ವಿಷಯಗಳನ್ನ ಇಲ್ಲೇ ರೆಡಿ ಮಾಡ್ತೀರಿ.
ಅಲ್ಲ, ಇದು ತರಲಿಕ್ಕೆ ಹೋದರೆ ತರುವಾಗ ಡ್ಯಾಮೇಜ್ ಆಗ್ತದೆ.
ಹಾ ಹೌದು, ತರ್ಲಿಕ್ಕೂ ಕಷ್ಟ.
ತುಂಬ ಆಲೋಚನೆ ಮಾಡಿ.
ಹಾ
ಈಗ ಗಾಡಿಯಲ್ಲಿ ಕೆಳಗೋರೆ ಬಂದರು, ಅಲ್ಲಿಂದ ಮೇಲೆ ತರುವಾಗ ಗಾಡಿಯಲ್ಲಿ ತಗೊಂಬಂದರು ಗಾಡಿ ಇದಾಗ್ತದಲ್ಲ ತುಂಬ, ಅಂದರೆ ಸ್ಲೋ ಎಲ್ಲ ಬರುವಾಗಿಲ್ಲ, ಎಳ್ದು ಬರ್ಬೇಕು, ಮೇಲೆ ಬರಬೇಕಲ್ಲ.
ಹ್ಮ್ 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 ಹ್ಮ್.
ಹಾಗಾಗಿ ಅದು ಡ್ಯಾಮೇಜ್ ಆದರೆ, ಒಂದು ಕಂಬ ಡ್ಯಾಮೇಜ್ ಆದರೆ ಹೋಯ್ತಲ್ಲ.
ಹೌದು ಹೌದು ಹೌದು, ನಿಜ ನಿಜ ನಿಜ.
ಹಾಗೆ ಇಲ್ಲೇ ರೆಡಿ ಮಾಡಿ
ಈಗ ಮತ್ತೆ ನಿಮಗೆ ಈಗ ಏನಾದರೂ ಮೆಡಿಕಲ್ ಎಮರ್ಜೆನ್ಸಿ ಇದ್ದಾಗ ಆ ಥರ ಏನಾದರೂ ಇದ್ದಾಗ ಹೇಗೆ?
ಪೇಟೆಗೆ ಹೋಗ್ಬೇಕು.
ಪೇಟೆ ಹೋಗ್ಬೇಕಲ್ಲ?
ಹಾಗೆ ಎಂತಾದರೂ ವೆಹಿಕಲ್ ಇದು ಮಾಡ್ಕೊಂಡು ಬರಬೇಕು.
ರಿಕ್ಷಾದವ್ರು ಬರ್ತಾರಾ?
ರಿಕ್ಷಾ ಮ ಬೇಸಿಗೆಗಾಲಕ್ಕೆ ಬರ್ತದೆ, ಮಳೆಗಾಲಕ್ಕೆ ಬರೋದಿಲ್ಲ.
ಹಾ,
ಎಂಥ ಮಳೆಗಾಲಕ್ಕೆ ಯಾವುದೂ ಬರೋದಿಲ್ಲ.
ಒಂಥರ ಇದೊಂಥರ ಸಪ್ರೇಟ್ ಒಂದು ಇದಿದ್ದಂಗೆ. ಹಾಂ ಹಾಂ
ಈಗ ಒಂದು ಏಳು ವರ್ಷ ಆಯ್ತೇ ನಾವು ರೋಡ್ ಮಾಡಿ. ಮೊದಲು ನಮ್ಮದು ಏನಿದ್ರೂ ಇದೆ ಕಾಡಲ್ಲಿ ಇದೆ, ನಡ್ಕೊಂಡೇ ಹೋಗಬೇಕು.
ಹಾಂ ಹಾಂ. ಕಾಡಲ್ಲೇ.
ಎಂತ ತರಬೇಕಾದ್ರೆ ಈ ಸೀಟು ಮಾಡು ಇದೆಲ್ಲ ತಗೊಂಡು ಹೊತ್ಕೊಂಡೇ ತಗೊಂಬಂದದ್ದು.
ಹಾಂ ಹಾಂ. ನೀವು ಏನೇ ಕೆಲಸ ಇದ್ರೆ ನೀವೇ ಮಾಡ್ಕೋತೀರಿ.
ಮಾಡ್ಕೊಳ್ಳೇಬೇಕು ಮತ್ತೆಂತ. ಮತ್ತು ಇಲ್ಲಿಗೇನು ಕೆಲಸಕ್ಕೇನು ಜನ ಬರೋದಿಲ್ಲ, ಜನ ಬರಲಿಕ್ಕೆ
ಇಲ್ಲಿ ಅದೇ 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 ಇದೊಂದು ಹೆಂಗಂದ್ರೆ ಒಟ್ಟಾರೆ ನೀವು ನಿಮಗೇನು ಅಗತ್ಯ ಇದೆ ಅದನ್ನು ನೀವೇ ಮಾಡಿಕೊಂಡು ನಿಮ್ಮ ಪಾಡಿಗೆ ನೀವಿದ್ದೀರಿ, ಯಾರ ಒಂದು ಗೋಜಿಗೆ ಹೋಗದೆ ನಿಮ್ಮ ಪಾಡಿಗೆ ನೀವು ಆರಾಮಾಗಿ ಜೀವನ ಮಾಡ್ತಾ ಇದ್ದೀರಿ ಆ ಥರ ಅಲ್ಲ.
ಮಾಡಿಕೊಂಡು ಹಾಂ ಅಷ್ಟೇ, ಗೋಧಿ ಗೋಧಿ ಅಷ್ಟೇ.
ಹ್ಞೂ ಮತ್ತೆ ಇದು ಅನಿವಾರ್ಯ.
ಮತ್ತು ಅನಿವಾರ್ಯ, ಎಂತ ಮಾಡಲಿಕ್ಕೆ ಆಗೋದಿಲ್ಲ.
ಹಾಂ ಹಾಂ
ಈಗ ಬೇರೆ ಎಲ್ಲಾದರೂ ಹೋಗಿ ಜಾಗ ತಗೊಳ್ಳು ಅಂದರೆ ಜಾಗ ತಗೊಂಡು ಇದು ಮಾಡಲಿಕ್ಕೆ ನಮ್ಮ ಹತ್ರ ಏನು ಅಷ್ಟು ಬಂಡವಾಳ ಇಲ್ಲ.
ಹಾಂ ಹಾಂ ಬಂಡವಾಳ ಇಲ್ಲ,
ಮತ್ತು ಇಲ್ಲಿ ಏನು ಉತ್ಪತ್ತಿ ಅಂದರೆ ನಮಗೆ ಅದೇ ಕಾಡು ಪ್ರಾಣಿಗಳದ್ದೇ ತುಂಬ ಇದಾಗ್ತದಲ್ಲ, ಹಾಗಾಗಿ ಯಾವುದು ಮಾಡಿದರೂ
ತೊಂದರೆ. ಏನೇನು ಬೆಳಿತೀರಿ ನೀವು?
ನಾವು ಈಗ ಅಡಿಕೆ ಉಂಟು, ತೆಂಗುಂಟು, ಭತ್ತ ಉಂಟು, ಮತ್ತು ತರಕಾರಿ ನಮ್ಗೆ ಬೇಕಾದದ್ದು ಇನ್ನು ಮ ಇದು ಮಾಡಿದ ಎಲ್ಲ ಹಾಕಿದ್ದೇನೆ.
ಹಾಂ ಹಾಂ
ಅದು ಕೆಲವೆಲ್ಲ ಅದೇ ಮೊನ್ನೆ ಕಳವೆ ಬಂದೆಲ್ಲ ತಿನ್ಕೊಂಡು ಹೋಯ್ತು ರಾತ್ರಿ ಹಾಗೆ.
ತಿಂದು ಆಯ್ತಾ? ಮತ್ತು ಅದನ್ನು ಅದನ್ನು ನೋಡೋ ಸ್ನೇಹಿತರೆ. ಮತ್ತೆ ಇಲ್ಲಿ ಇದು ಇದು ಮೊಸಂಬಿ ಗಿಡ ಅಲ್ಲ?
ಹಾಂ
ಮೊಸಂಬಿ ಇಲ್ಲಿ ಒಂಥರ ಅಂತ ಹೇಳ್ತಾರೆ ಸೆಕೆ ಥರ ಜನರಲಾಗಿ ಆಗೋದಿಲ್ಲ, ಬಟ್ ಇಲ್ಲಿ ಒಂಥರ ಕೂಲ್ ಇದೆ ಅನ್ಸುತ್ತೆ.
ಹಾಂ ಒಂದು ಹಾಂ ಇಲ್ಲಿ ಚಳಿಯೂ ಕಡಿಮೆ, ಸೆಕೆಯೂ ಕಡಿಮೆ.
ಹಾಂ ಹಾಂ ಇಲ್ಲಿ ಹಾಂ
ಆದರೆ ಈಗ ಒಂದು ಮೂರು ವರ್ಷದಿಂದ ಮಾತ್ರ ವಾತಾವರಣ ಸರಿ ಇಲ್ಲದೆ ಇಲ್ಲಿಗೆ ಹೋಗಿ ಇಲ್ಲಿ ಸೆಕೆ ಜಾಸ್ತಿ ಉಂಟು ಅಷ್ಟೇ. ಇಲ್ಲದಿದ್ದರೆ ಇಲ್ಲಿ ಫ್ಯಾನ್ ಗೀನ್ ಏನು ಬೇಕಾಗಿರಲಿಲ್ಲ ಮೊದಲು.
ಹಾಂ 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 ಮೊದಲು ಹಾಂ ಹಾಂ ಹಾಂ
ಈಗ ಬೇಸಿಗೆಗಾಲಕ್ಕೂ ಯಾವುದೇ ಫ್ಯಾನ್ ಬೇಡ, ಏನು ಬೇಡ, ಹಾಗೆ ಅಷ್ಟು ಕೂಲ್ ಇತ್ತು ಇಲ್ಲಿ.
ಹಾಂ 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 ಒಂದೆರಡು ಮೂರು ವರ್ಷದಿಂದ ಈ ಥರ ಆಗಿದೆ.
ಆದರೆ ಈಗ ಮಾತ್ರ ಒಂದು ಎರಡು ಎರಡು ಮೂರು ವರ್ಷ ಆಗಿರ್ಬೋದೇನೋ.
ಹಾಂ ಹಾಂ ಹಾಂ
ಈಗ ಅದೇ ಈಗ ಒಂಥರ ವಾತಾವರಣ ಒಂಥರ ಮೋಡ ಟೈಪು ಹಾಗೆಲ್ಲ ಉಂಟಲ್ಲ, ಅದೇ
ಹಾಂ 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 ನೋಡಿ ಎಷ್ಟಾಗಿದೆ ಕಾಣ್ತಾ ಇದೆಯಾ ನೋಡಿ ಮುಸಂಬಿ ಗಿಡಗಳು.
ಡೈರೆಕ್ಟ್ ತಿಂದರೆ ತಿನ್ಲಿಕ್ಕೆ ಆಗ್ತದೆ. ಈಗ ಅಲ್ಲಿ ಇನ್ನೇನಾದ್ರು ಕಲರ್ ಕಲರ್ ಅದು ಅಂಗಡಿಯವರು ಕಲರ್ ಮಾಡೋದು ಅಷ್ಟೇ.
ನೋಡಿ ಇದು ನ್ಯಾಚುರಲ್ ಮುಸಂಬಿದ್ದು ಕಲರ್. ಏನು ಗೊತ್ತಾ, ಜನರಲ್ ಆಗಿ ಅದು ಸ್ವಲ್ಪ ಕೋಲ್ಡ್ ವಾತಾವರಣದಲ್ಲಿ ಅಷ್ಟೇ ಆಗೋದು ಹೆಚ್ಚು ಆಯ್ತಾ ಮುಸಂಬಿ. ಇದು ಮೇಲೆ ಇರೋದ್ರಿಂದ ಕಾಡಿನ ಮೇಲೆ ಇಲ್ಲಿ ಕೋಲ್ಡ್ ವಾತಾವರಣ ಇದೆ, ಹಾಗಾಗಿ ಇಲ್ಲಿ ಸಾಕಷ್ಟು ಅವ್ರು ಹೇಳ್ತಾರೆ ಒಂದು ಎರಡು ಅಡಿಗೆಯಲ್ಲಿ ಸರಿ ಕೊಯ್ದಿದ್ರಂತೆ ಅವ್ರ ತೋಟದಿಂದ. ಮತ್ತೆ ಈಗ ಇಲ್ಲಿ ನೀರಿನ ವ್ಯವಸ್ಥೆ, ನೀರು ಹೇಗೆ
ನೀರು ನಮಗೆ ಇದರಿಂದ ಕಾಡಿದ್ದು
ಕಾಡಿದ್ದ ಅಂದ್ರೆ ಬೇಸಿಗೆ ಕಾಲದಲ್ಲಿ ಇರ್ತದೆ?
ಇರ್ತದೆ. ಈಗ ಜೆಟ್ ಹಾಕ್ತಾ ಉಂಟಲ್ಲ
ಅದೇ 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 ಈಗ ಸಾಧಾರಣ ಇದೊಂದು ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಎಲ್ಲ ಹೋಗಿ ಸೇರ್ತದೆ.
ನಮ್ಗೆ ನೀರು ಮನೆ ಖರ್ಚಿಗೆ ಲಾಸ್ಟ್ವರೆಗೂ ಇರ್ತದೆ.
ಹಾ ಹಾ ಹಾ
ಮತ್ತು
ಇದು ಬಸಳೆ ಅಲ್ಲ?
ಇದು ಬಸಳೆ, ಇದು ಕುಂಬಳಕಾಯಿ, ಅದು ಬದನೆ, ಇದು ಮೆಣಸು.
ಬಸಳೆ, ಇದು ಕುಂಬಳಕಾಯಿ, ಬಸಳೆ, ಬದನೆ, ಮೆಣಸು.
ಸೌತೆಕಾಯಿ ಹಾಕಿದ್ದು ಇಲ್ಲ, ಹೋಯಿತು ಅದು.
ಹಾ ಹಾ
ಅದು ಉಂಟು, ನಮ್ಗೆ ಸಾಕಾಗ್ತದೆ ಮನೆಗೆ.
ಸರಿ ನೋಡಿ
ಇದು ಬೆಂಡೆ, ಬಿಳಿ ಬೆಂಡೆ, ಬಿಳಿ ಬೆಂಡೆ ಹಾಗೆ ಅದೆಲ್ಲ ಕಡವೆ ತಿಂದು ಹೋದದು ರಾತ್ರಿ.
ಸೌತೆಕಾಯಿ ಬೆಳೆದಿದೆ. ಹಾ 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 ಸ್ನೇಹಿತರೆ ನೋಡಿ ಬೆಂಡೆ, ಹರಿವೆ ಇಲ್ಲಿ ನೋಡಿ ಮೇಲೆ ಹಾಕಿದ್ದಾರೆ, ಎಲ್ಲಾ ಕಡೆ ಬೀಳ್ತಾ ಉಂಟು.
ಬೆಂಡೆ ಬೇರೆ ಹಾಕಿದ್ದೇನೆ.
ಅಲ್ಲಿ ಬೀನ್ಸ್ ಇದೆ ನೋಡಿ, ಬೀನ್ಸ್, ಅಲಸಂಡೆ ಅಲಸಂಡೆ.
ಅಲಸಂಡೆ, ಮೀಟ್ರ್ ಅಲಸಂಡೆ ಅದು ಮುಗೀತು ಮುಗೀತದು.
ವಾವ್, ಇದೊಂಥರ ಎಷ್ಟು ಉದ್ದ ಉಂಟು ನೋಡಿ ಇದು.
ಅದು ಮೀಟ್ರ್ ಅಲಸಂಡೆ, ಅದು ಇನ್ನೂ ಉದ್ದ ಈಗ ಲಾಸ್ಟ್ ಇದಲ್ಲ,
ಹಾಂ, ಮೀಟ್ರ್ ಅಲ್ಸಂಡೆ ಅಲ್ಸಂಡೆ ಆಯ್ತಾನಾ?
ಹಾಂ ಮೀಟ್ರ್ ಅಲಸಂದೆ ಲಾಸ್ಟ್ ಅದು ಉದ್ದ ಆಗ್ತದೆ, ಇದಕ್ಕಿಂತ ಉದ್ದ ಆಗ್ತದೆ.
ಹಾಂ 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 ಹಾಂ.
ಇದೇನು ಬೀಜಕ್ಕೆ ಸಹಿತ ಇದೇನು ಸಾರಿಗೆ ಆಗುದಿಲ್ಲ. ಅದು
ನೀರೆಲ್ಲ ಬಿಸಿ ಮಾಡ್ಲಿಕ್ಕೆ ಅಂಡೆ, ನ್ಯಾಚುರಲ್ ವುಡ್, ಕೊಟ್ಟಿಗೆ ನೋಡಿ ಸ್ನೇಹಿತರೆ. ಗೊಬ್ಬರ ಎಲ್ಲ ಇವರೇ ಮಾಡ್ಕೋತಾರೆ. ಏ ಯಾವ್ದ್ರದ್ದು?
ಬ್ಯಾಂಡ್
ಹಾಂ ಹಾಂ ಹಾಂ. ಇಲ್ಲಿ ಫಸ್ಟಿಗೆ ಇಲ್ಲಿ ಸಸಿ ರೆಡಿ ಮಾಡಿ ಆಮೇಲೆ.
ರೆಡಿ ಮಾಡದಿದ್ದರೆ ಅಲ್ಲಿ ಇಲ್ಲಿ ಇರುವೆಗಳ ಕಾಟ ಜಾಸ್ತಿ, ಅದಕ್ಕೋಸ್ಕರ ಇಲ್ಲಿ ಸಸ್ಯ ಅಲ್ಲಿ ಇರುವೆಗಳು ತಿಂತಾವಲ್ಲ.
ಹಾಂ ಹಾಂ ಹಾಂ. ಇದು ಇದು ಯಾವ್ದ್ರದ್ದು ಗಿಡ?
ಇದು ಲಿಂಬು ಕಸಿ ಮಾಡಿದ್ದಾರೆ.
ಲಿಂಬು ಕಸಿ ಮಾಡಿದ್ದಾ?
ಹಾಂ, ಒಟ್ಟು ಹೀಗೆ ಹವ್ಯಾಸ, ಮೊಬೈಲ್ ನೋಡ್ಕೊಂಡು.
ನೀವು ಕಸಿ ಎಲ್ಲ ಮಾಡ್ತೀರಾ? ಹಾಂ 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 ಹಾಂ. ನೋಡಿ ಸ್ನೇಹಿತರೆ, ಅಲೋವೆರಾ
ಅಲ್ಲವೇ
ಇಲ್ಲಿ ಒಂಥರ ಎಂತ ಮಿನಿ ಒಂಥರ ಹಳ್ಳಿ ಥರ. ಇಲ್ಲಿ ಇರೋದು ಒಂದೇ ಮನೆ ಆದರೂ ಕೂಡ ನಿಮಗೆ ಅಗತ್ಯಕ್ಕೆ ಏನು ಬೇಕು ಎಲ್ಲ ವಸ್ತುಗಳು ನೀವು ಮಾಡ್ಕೊಂಡಿದ್ದೀರಿ. ಒಂದೇ ಮನೆ ಮತ್ತೆ ಸ್ವಲ್ಪ ಏಕಾಂಗಿ ಬದುಕುವುದಂದ್ರೆ ಸ್ವಲ್ಪ ಕಷ್ಟನೇ. ನೀವು ಯಾವ ಥರ ನೀವು ಅದನ್ನ ಕರಗತ ಮಾಡ್ಕೊಂಡಿದ್ದೀರಿ ಅಂತ ಹೇಳ್ತೀರಿ?
ಅನಿವಾರ್ಯ ಅಷ್ಟೇ, ಮತ್ತೇನು ಮಾಡಲಿಕ್ಕಿಲ್ಲ.
ಹಾಂ
ಅಂದರೆ ಜಾಗ ಹಿರಿಯರೆಲ್ಲ ಮಾಡಿಟ್ಟ ಜಾಗ ಎಲ್ಲ ಬಿಟ್ಟು ಹೋಗಲಿಕ್ಕೆ ಈಗ ಪರಿಹಾರ ಕೊಟ್ಟರೆ ಅಲ್ಲ, ಮುಂದೊಂದು ದಿನ ಬಿಡಬೇಕಾಗಿ ಬರ್ಬೋದು.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಇದಂದರೆ ಅಭಯಾರಣ್ಯ, ಇದು ಇದು ನಮ್ಮ ಬೌಂಡ್ರಿ ಒಳಗೆ ಮಾತ್ರ ರಿಸರ್ವ್.
ಹಾಂ ಹಾಂ.
ಅದಕ್ಕಿಂತ ಇದು ಬೌಂಡ್ರಿಯಿಂದ ಹೊರಗೆ ಹೋದ ನಂತರ ಅಭಯ ಇದಾಯಿತು, ವೈಲ್ಡ್ ಲೈಫ್ ಹಾಂ ಅಭಯಾರಣ್ಯಕ್ಕೆ ಆಯಿತು.
ಅಭಯಾರಣ್ಯ ಸೋಮೇಶ್ವರ. ಹಾಂ, ಸೋಮೇಶ್ವರ ಅಭಯಾರಣ್ಯ.
ಹಾಗೆ
ನಿಮ್ಮನ್ನು ನಿಮ್ಮ ನೀವು ತೊಡಗಿಸ್ಕೊಳ್ಳಿಕ್ಕೆ ಅಂದರೆ ಬ್ಯುಸಿ ಆಗಿರ್ಕೊ ಇಟ್ಕೋಬೇಕಾಗತ್ತೆ, ಯಾಕಂದರೆ ಏಕಾಂಗಿ ಇರೋದಲ್ಲ.
ಹೌದು,
ಯಾವ ಥರ ಮಾಡ್ತೀರಿ? ಕೆಲಸನೇ ಮಾಡ್ತಿರ್ತಾರೋ ಬೇರೆ ಏನಾದರೂ ಹವ್ಯಾಸ ಏನಾದರೂ?
ಹವ್ಯಾಸ ಬೇರೆ ಅಂತ ಇಲ್ಲ, ಇನ್ನು ಮೊಬೈಲೆಲ್ಲ ನೋಡ್ತೇವೆ ಅಷ್ಟೇ.
ಮೊಬೈಲ್ ನೆಟ್ವರ್ಕ್ ಉಂಟು ಇಲ್ಲಿ?
ಹಾಂ, ಮೊಬೈಲ್ ನೆಟ್ವರ್ಕ್ ಉಂಟು, ಮೊಬೈಲ್ ನೆಟ್ವರ್ಕ್ ಉಂಟು.
ಹಾಂ ಹಾಂ ಹಾಂ. ಎತ್ತರ. ಹಾಂ
ಯೂಟ್ಯೂಬಲ್ಲಿ ಎಂತ ನಮ್ಮ ಕೃಷಿ ಬೇಕಾದದ್ದು ಎಂಥದ್ದು ನೋಡ್ತಾ ಇರ್ತೇವೆ ಅಷ್ಟೇ.
ಹಾಂ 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 ಹಾಂ. ಸೊ ನಿಮಗೆ ಬೇಜಾರು ಗೀಜಾರೇನಿಲ್ಲ,
ಬೇಜಾರು ಅಂದರೆ
ಆದರೂ ಅನಿವಾರ್ಯವಾಗಿ.
ಅನಿವಾರ್ಯವಾಗಿ ಇರಲೇಬೇಕಷ್ಟೆ.
ಹಾಂ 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 ಹಾಂ
ಅಂದರೆ ಎಲ್ಲ ಹೋಗಬೇಕು ತಿರುಗಾಡ್ಕೊಂಡು ಬರುವ ಅಂತ ಹೇಳಿದರೆ ಈಗ ದನ ಎಲ್ಲ ಇರ್ಲಿಕ್ಕೆ ಹೋಗಿ ಅದೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ.
ಹಾಂ ಹಾಂ. ಹೌದೌದು.
ಹಾಗಾಗಿ
ಈಗ ಇಲ್ಲಿಂದ ನೀವು ಬೇರೆ ಎಲ್ಲಿಗೆ ಹೋಗ್ಬೋದು? ಅಂದರೆ ಬೇರೆ ಯಾವ ಪ್ರದೇಶಕ್ಕಾದ್ರೂ ಹೋಗಿ ಕನೆಕ್ಟ್ ಕಾಡಲ್ಲಿ ದಾರಿ ಉಂಟಾ?
ಇಲ್ಲಿ ಒಂದು ದುರ್ಗ ಹೋಗಲಿಕ್ಕೆ, ಹಾಂ ಹಾಂ ಹೋಗಲಿಕ್ಕೆ ಅದೊಂದು ಅದೇ ನಮ್ಮದು ನೀರು ಬರುವ ದಾರಿಯಲ್ಲಿ ಅದರಲ್ಲಿ ಹೋದರೆ ಅಲ್ಲಿ ದುರ್ಗ, ದುರ್ಗ ಅಂದರೆ ದುರ್ಗಕ್ಕಲ್ಲ, ಅದಕ್ಕಿಂತ ಈಚೆ ಒಂದು ಮನೆ ಉಂಟು.
ದುರ್ಗ, ಹಾಂ, ಮೇಲೆ. ಹಾಂ ಹಾಂ ಹಾಂ. ದಾರಿ ಎಲ್ಲ ದುರ್ಗ. ಹಾಂ ಹಾಂ ಹಾಂ.
ದುರ್ಗಕ್ಕೆ ಹೋಗ್ಲಿಕ್ಕೆ ಮತ್ತೆ ಅರ್ಧ ಗಂಟೆ ಮತ್ತೆ ಪುನಃ ನಡಿಬೇಕು ಅಲ್ಲಿಂದ.
ಅದೇ
ಈಚೆಯಿಂದ ಹೋದರೆ ಸೀತಾನದಿ ಹೋಗ್ಲಿಕ್ಕೆ ಆಗ್ತದೆ, ಹೋಗ್ಲಿಕ್ಕೆ ಹಾಂ ಕಾಡು ದಾರಿ
ಸೀತಾನದಿಗೆ ಕಾಡು ದಾರಿ. ಈಗ ಅದು ದಾರಿ ಓಪನ್ ಉಂಟಾ?
ಕಷ್ಟ. ಈಗ ಅಂದರೆ ನಾವು ಈ ರೋಡ್ ಆದ ನಂತರ ಆ ದಾರಿಯಲ್ಲಿ ತಿರುಗುರು ಇದು ಮಾಡಿ ತಿರ್ಗಾ ಆಚೆ ಈಚೆ ಹೋಗುದು ಇದು ಮಾಡಿದ್ವಲ್ಲ, ತುಂಬ ಅಪ್ಪು ಅಂದರೆ ಪರ್ವತ ಇದ್ದದು, ಅಷ್ಟು ಇದು ಉಂಟು ಕಾಡು.
ಹಾಂ ಹಾಂ ಹಾಂ. ಈಗ ಈಗ ಹಾಂ ಹೋಗ್ಲಿಕ್ಕೆ ಆಗೋದಿಲ್ಲ. ಹ್ಞೂ. ಇದು ಇದು ರೋಡ್ ಆಗಿದ್ದೆ ಎಷ್ಟೊಂದು ಎಷ್ಟು ವರ್ಷ ಆಯ್ತು ಇದು ರೋಡಾಗಿ?
ಎಷ್ಟು ಒಂದು ಏಳು ವರ್ಷ ಆಯಿತು ಅಷ್ಟೇ.
ಅಷ್ಟೇ?
ನಾವು ಮುಂಚೆಗಿಂತ ಸಾಧಾರಣ ಒಂದು ಅದೇ ಎಪ್ಪತ್ತು ಎಪ್ಪತ್ತನೇ ಇಸ್ವಿಯಿಂದ ಇಲ್ಲಿ ನಡ್ಕೊಂಡೇ ಜೀವನ ಮಾಡಿದ್ದು.
ಹಾಂ ಹ್ಮ್ ಹ್ಮ್ ಇಲ್ಲಿಗೆ ಇದು ಹೆಸರು ಹೇಗೆ ಬಂತ ಏನಾದ್ರು ಐಡಿಯಾ ಉಂಟಾ ನಿಮಗೆ? ಕಾರ್ಕಳ ಜಡ್ಡು ನೀವೇ ಇಟ್ಕೊಂಡಿದ್ದ?
ಅಲ್ಲ, ಅದು ಮುಂಚೆ ಇಲ್ಲಿ ಕಾಡು ಒಂದಾಯ್ತಾ, ಇನ್ನು ಕಲ್ಲಿನ ರಾಶಿ ಇದು.
ಹಾ.
ನಿಮ್ಗೆ ಎಲ್ಲೇ ಒಂದು ಎಂಥ ಕೃಷಿ ಮಾಡಬೇಕಂತಾದ್ರೂ ಕಲ್ಲೇ ಖಾಲಿ.
ಕಲ್ಲೆ. ಹಾ
ಈಗ ನೋಡ್ಲಿಕ್ಕೆ ಸಿಗ್ತದಲ್ಲ. ಅದು ಕಾಡು ಕಲ್ಲು ಅಂತ ಇತ್ತು, ಕಾಡು ಕಲ್ಲು ಜಡ್ಡು ಅಂತ ಇತ್ತಂತೆ ಮುಂಚೆ.
ಹಾ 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 ಕಾಡು ಕಲ್ಲು ಜಡ್ಡು.
ಗೊತ್ತಿಲ್ಲ, ನಾವು ನಮಗೆ ನಮಗೆ ಸಾಧಾರಣ ಗೊತ್ತಿರುವಾಗ ಕಾಡು ಕಲ್ಲು ಜಡ್ಡು ಅಂತ ಆಗಿತ್ತು ಅದು ಮುಂಚೆ ಹಾಗೆ ಇತ್ತಂತೆ.
ಹಾ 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 ಹಾ
ಕಾಡು ಕಲ್ಲು ಜಡ್ಡು ಹೋಗಿ ಅದು ಎಂತ ಕಾಡು ಕಲ್ಲು ಜಡ್ಡು ಕಾಡು ಕಲ್ಲು ಜಡ್ಡು ಕಾಡು ಕಲ್ಲು ಜಡ್ಡು ಕಾಡು ಕಲ್ಲು ಜಡ್ಡು ಆಯ್ತು ಹಾಗೆ.
ಕಾಗ ಹಾಗೆ ಹಾಗೆ ಕಾರ್ಕಳ ಜಡ್ಡು ಆಯ್ತು.
ಈಗ
ನಿಮ್ಗೆ ಅದೇ ಆದಾಯದ ಮೂಲ ಅಂದ್ರೆ ಅಡಿಕೆ ಅಷ್ಟೇ ಅಷ್ಟೇ.
ಅಡಿಕೆ ಅಷ್ಟೇ ಅಷ್ಟೇ.
ಮತ್ತೆಲ್ಲ ಮಾಡೋದು ನೀವು ನಿಮ್ಮ ನಿಮ್ಮ ಒಂದು ಖರ್ಚಿಗೂ ನಿಮ್ಮ ಹಾ ನಿಮ್ಮ ಊಟಕ್ಕೋಸ್ಕರ ಅಷ್ಟೇ ನೀವು ಮಾಡ್ಕೊಳ್ಳೋದು.
ಹಾಂ, ಖರ್ಚು ಮಾತ್ರ, ಊಟಕ್ಕೋಸ್ಕರ ಮಾತ್ರ ಅಷ್ಟೇ.
ಒಂದು ಏನಾದರೂ ಹೊಸ ತಗೋಬೇಕಂದ್ರೆ ಬರೀ ಅಡಿಕೆಯಿಂದ ಅಷ್ಟೇ ಬರ್ಬೇಕು ನಿಮಗೆ.
ಹಾಂ, ಮತ್ತೇನು ಇದಿಲ್ಲ.
ಹ್ಮ್ ಹ್ಮ್ ನಿಮ್ಮ ಕೆಲಸವನ್ನೆಲ್ಲ ನೀವು ಮಾಡ್ಕೋತೀರಿ, ಎಲ್ಲ ಕೆಲಸಗಳನ್ನು ಕೂಡ
ಹಾಂ, ಸಾಧಾರಣ ನಾವೇ ಇಲ್ಲ ಇದು ಸಾಧಾರಣ ಯಾವುದು ತುಂಬ ಈಗ ನಾವು ಕೊಯ್ಲಿಗೆ ಜನ ಹೇಳುವುದಿಲ್ಲ, ಇದನ್ನೀಗ ಇದು ಮಾಡಲಿಕ್ಕೆ ಜನ ಹೇಳುವುದಿಲ್ಲ.
ಶೇಕಡ ತೊಂಬತ್ತೈದರಷ್ಟು ನೀವು ಮಾಡ್ಕೋತೀರಿ. ಹಾ
ಜನ ಹೇಳಲಿಕ್ಕಲ್ಲ, ನಮ್ಮ ಇಲ್ಲಿ ಜನ ಇಲ್ಲ. ಜನ ಬರಲಿಕ್ಕೆ ಯಾರು ಅಂದರೆ ಎಂತ ಗೊತ್ತಾ, ಇಲ್ಲಿಗೆ ನಡ್ಕೊಂಡು ಬರಬೇಕು ಒಂದು ಕಿಲೋಮೀಟ್ರ್.
ಬರ್ ಬರ್ಲಿಕ್ಕೆ ಅದ್ರ ಅದೇ ಅದೇ ಹೌದು.
ಬೆಳಿಗ್ಗೆ ಅವರೀಗ ಒಂಬತ್ತು ಗಂಟೆ ಕೆಲಸ ಬರಬೇಕಾದ್ರೆ ಅವ್ರು ಏಳು ಗಂಟೆಗೆ ಹೊರಡಬೇಕಲ್ಲ, ಅದಕ್ಕೆ ಯಾರು ಬರ್ಲಿಕ್ಕೆ ಹೇಳುವುದಿಲ್ಲ. ಹಾಂ, ಹೀಗೆ ಯಾರಾದರೂ ಬರ್ತಾರೆ, ನಮ್ಮ ಚಿಕ್ಕಪ್ಪನ ಮಗ ಅವ್ರು ಯಾರು ಏನು ಅರ್ಜೆಂಟ್ ಇದ್ದರೆ ಅವರನ್ನು ಬರ್ಲಿಕ್ಕೆ ಹೇಳ್ತೇವೆ.
ಹ್ಮ್ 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 ಅಪರೂಪದಲ್ಲಿ.
ಅದೇನು ಸ ಇದಕ್ಕಲ್ಲ, ಯಾವುದು ಯಾವುದೇ ಸ್ಯಾಲ್ರಿ ಕೊಟ್ಟಲ್ಲ, ಹೆಲ್ಪಿಗೋಸ್ಕರ ಬರ್ತಾರೆ.
ಹ್ಮ್ ಹ್ಮ್ ಸುಮ್ಮನೆ ಹೆಲ್ಪ್ ಸರ್. ನಿಮ್ಗೆ ಏನಾದರೂ ಈಗ ಅರ್ಜೆಂಟಾಗಿ ಜ್ವರ ಗಿರ ಬಂದಾಗೆಲ್ಲ ಮೆಡಿಸಿನ್ ಏನಾದರೂ ನೀವು ಕಾಡಲ್ಲಿ ಏನಾದರೂ ಮಾಡ್ತೀರಾ?
ಹಾಂ, ಕಷಾಯ ಎಲ್ಲ ಮಾಡ್ತೇವೆ, ಒಳ್ಳೆ ಮೆಣಸಿನ ಕಷಾಯ ಹಾಗೆ.
ಹಾ
ಮತ್ತೆ ಎಂತ ಗೊತ್ತಾ, ನಮ್ಗೆ ಹೆಚ್ಚಾಗಿ ನಾವು ಇಲ್ಲೇ ಹೆಚ್ಚಾಗಿ ಇದನ್ನು ತಿನ್ನೋದ್ರಿಂದ ಆರೋಗ್ಯವು ನಮಗೆ ಎಂತ ಇದಿರ್ತದೆ
ಹ್ಮ್ ಹ್ಮ್ ಹಾ ಹಾ ಅರ್ಥ ಆಯ್ತು ಅರ್ಥ ಆಯ್ತು. ಹೊರಗಿನ ನೀವು ಹೆಚ್ಚಿನ ಉಪಯೋಗ ಮಾಡೋದಿಲ್ಲ, ನೀವೇ ಮಾಡ್ಕೋತೀರಿ.
ಮಾಡುದು ಕಡಿಮೆ.
ಹಾ ಸ
ಈಗ ನಾವಂದರೆ ನಾನ್ ವೆಜ್ ಅಂತ ಯೂಸ್ ಮಾಡೋದಿಲ್ಲ, ಹಾಗಾಗಿ ವೆಜ್ ಅಲ್ಲ ಇಲ್ಲ, ಹಾಗಾಗಿ ತರಕಾರಿ ಬೇಕಲ್ಲ.
ಹಾ ನೀವು ನಾನ್ ವೆಜ್ ತಿನ್ನೋದಿಲ್ಲ. ಓ ಹೋ ಹೋ ಹಾಂ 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 ಸರಿ, ನೀವು ಗಮನಿಸ್ಬೋದು ಇವರು ಎಲ್ಲೆಲ್ಲ ಎಲ್ಲ ಐಟ ಮೆಷಿನರೀಸ್ ಇದೆ. ಯಾಕಂದ್ರೆ ಇವರು ಸಡನ್ ಆಗಿ ಏನು ಬೇಕಂದ್ರೆ ತರ್ಲಿಕ್ಕೆ ಆಗುದಿಲ್ಲ ಅಲ್ಲ ನೋಡಿ. ಈ ಥರ ಗ್ಯಾಸ್ ಲೈಟ್ ಇದು ನೋಡಿ ನಿಮ್ಗೆ ಈಗ ಹೆಚ್ಚಿನದು ಎಲ್ಲೂ ಇಲ್ಲ.
ಹಾಂ, ಈಗ ಇಲ್ಲ ಅದು. ಅದಕ್ಕೋಸ್ಕರ ಅದು ಯಾರೋ ಕೇಳಿದರು ಇದಕ್ಕೆ ಎಂತ ಎಷ್ಟು ಒಂದು ಸಾವಿರ ರೂಪಾಯಿ ಕೊಡ್ತೇನೆ ಅಂತ ಹೇಳಿದರು, ಆದರೆ ಬೇಡ ಅಂತ ಹೇಳಿ ಇಟ್ಟದ್ದು ಅದು.
ಹಾ ಹಾ
ಅಂದರೆ ಇಲ್ಲ, ಅದು ಈಗ ಇದಿಲ್ಲ ಅಲ್ಲ, ಅದಕ್ಕೆ ಸಿಗು ಇದು ಸಿಗ್ ಹಾಂ ಸಿಗುವುದಿಲ್ಲ ಅಲ್ಲ.
ಹಾ ಸರಿ ಸರಿ ಉಂಟು ಅದು. ಅದದು ಮ್ಯಾಂಟಲ್ ಸಿಗುದಿಲ್ಲಲ್ಲ. ಹಾಂ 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 ವಾವ್, ಎಷ್ಟು ಕೋಲ್ಡ್ ಇದೆ ಅಲ್ಲ, ಫುಲ್ ಕೋಲ್ಡ್ ಉಂಟು
ಹಾಂ, ಈಗ ಈಗ ಒಳಗೊಂದು ಕೊಳ್ಳೆ ಬೋಲ್ಡ್ ಆಗಿದೆ.
ಸ್ನೇಹಿತರೆ. ಲೈಟ್ ಅಂದ್ರೆ ಸೋಲಾರ್ ಇತ್ತು ಕಂಪ್ಲೀಟ್.
ಹ್ಞೂ
ಇದು ಮಣ್ಣಿದೆ ಸ್ನೇಹಿತರೆ, ಇಲ್ಲಿ ಗಮನಿಸ್ಬೋದು ನೀವು.
ಹ್ಞೂ ಎಲ್ಲ ಮನೆ
ಇವರು ಇವರು ಜಸ್ಟ್ ಇದನ್ನ ರೆನೋವೇಷನ್ ಮಾಡ್ತಾ ಹೋಗಿದ್ದಾರೆ ಅಷ್ಟೇ, ಬಿಟ್ರೆ ಹೊಸದಾಗಿ ಏನು ಮಾಡಿಲ್ಲ.
ಹೊಸತಾಗಿ ಮಾಡಿಲ್ಲ. ಮುಳಿ ಹುಲ್ಲಿನ ಮನೆ ಇತ್ತು.
ಹಾ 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 ಅದು ಅಟ್ಟ ಅಲ್ಲ ಮೇಲೆ.
ಅದು ಹಾಂ, ಅಷ್ಟರಲ್ಲಿ ಎಂತ ಇಲ್ಲ, ಅದು ಖಾಲಿ ಓಪನ್.
ಹಾ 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 ಹಿಂದಿನ ಕಾಲದಲ್ಲಾದ್ರೆ ಸ್ನೇಹಿತರೆ ಅಟ್ಟ ಅಂತ ಹೇಳಿದ್ರೆ ಅಲ್ಲೇನಾದರೂ ತರಕಾರಿ ಎಲ್ಲ ನೇತಾಡ್ಸಕ್ಕೆಲ್ಲ ಇದು ಮಾಡ್ತಿದ್ರು.
ಹಾಂ, ಆವಾಗ
ಹ್ಮ್ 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 ಜೊತೆ ಮಾತಾಡಿದಕ್ಕೆ ತುಂಬಾ ಖುಷಿ ಆಯ್ತು. ಅಂದ್ರೆ ನಾನು ಈ ತರನೇ ಬದುಕ್ತಿರೋರ್ ಬಗ್ಗೆ ಈ ತರ ವಿಡಿಯೋಸ್ ಮಾಡ್ತಾ ಇರ್ತೇನೆ.
ಮಾಡ್ತಾರೆ. ಹಾಂ.
Thank you.